ಹಲೋ, ನಮಸ್ಕಾರ ಎಲ್ರಿಗೂ, welcome back to the channel. ಈ ವ್ಲಾಗ್ನ ನಾನು ರೆಕಾರ್ಡ್ ಮಾಡಿದ್ದು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿವಸ. ನನ್ನ ಪ್ರೀವಿಯಸ್ ವ್ಲಾಗ್ಸಲ್ಲೆಲ್ಲ ಆಲ್ರೆಡಿ ನಾನು ಮೆನ್ಷನ್ ಮಾಡಿಬಿಟ್ಟಿದ್ದೀನಿ, ನಮ್ಮ ಮನೆಯಲ್ಲಿ ಹಬ್ಬ ಮಾಡೋ ಅಷ್ಟಿರಲಿಲ್ಲ ಅಂತ. ಸೊ ಕೆಲವೊಂದು ರೀಸನ್ಸಿಂದ ಮಾಡೋಕ್ಕಾಗಿರಲಿಲ್ಲ, ಮಾಡೋ ಹಾಗಿರಲಿಲ್ಲ, ಮಾಡೋಕ್ಕಾಗಿರಲಿಲ್ಲ ಅನ್ನೋಕ್ಕಿಂತ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಈ ವರ್ಷ ನಾವು ಹಬ್ಬ ಮಾಡಲಿಲ್ಲ. ಬಟ್ ಮನೆಯಲ್ಲಿ ಪೂಜೆ ಮಾಡೋದು ನಿಲ್ಲಿಸ್ಬಾರ್ದು. ಸೊ ಹಾಗಾಗಿ ಪೂಜೆ ಮಾಡಿದ್ದೀವಿ, ಕಳಸ ಇಟ್ಟಿಲ್ಲ ಅಷ್ಟೇ, ಲಕ್ಷ್ಮೀನ ಕೂರಿಸಿಲ್ಲ. ಬಟ್ ಬೇರೆ ಎಲ್ಲನೂ ಮಾಮೂಲಿ ನಾನು ಹಬ್ಬದಲ್ಲಿ ಹೆಂಗೆ ಮಾಡ್ತಿದ್ದೆ ಹಾಗೆ ಮಾಡಿದ್ದೀನಿ. ಸೊ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಇನ್ನೂ ದೀಪ ಹಚ್ಚಿರಲಿಲ್ಲ. ಸೊ ಹಾಗೆ ಒಂದು ವೀಡಿಯೋ ಕ್ಲಿಪ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆವತ್ತು ಪೂಜೆನ ಯೋಹನ್ ಮಾಡ್ತೀನಿ ಅಂತ ಹೇಳ್ದ. ಹಿಂದಿನ ದಿವಸ ಅವ್ರು ಯಾರೂ ಮನೇಲಿರಲಿಲ್ಲ, ವಿಜಯ್, ಯೋಹಾನ್, ವಿಸ್ಮಯ ಯಾರೂ ಮನೆಯಲ್ಲಿರಲಿಲ್ಲ. ಅವ್ರ ಚಿಕ್ಕಪ್ಪನ ಮನೆಯಲ್ಲಿ ಸ್ಟೇ ಮಾಡಿದರು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿದ ಮೇಲೆ ಅವ್ರ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿದ್ದು. ಯೋಹನ್ ನಾನೇ ದೀಪ ಹಚ್ತೀನಿ ಅಮ್ಮ ಅಂತ ಹೇಳಿದ್ದ. ಸೊ ಹಾಗಾಗಿ ನಾನು ಸರಿ ಓಕೆ, ಮಕ್ಕಳೇ ಆಸೆ ಮಾಡ್ತಿದ್ದಾರೆ ಅಂದರೆ ಯಾಕೆ ಬೇಡ ಅನ್ಬೇಕು. ಫಸ್ಟ್ ಆ್ಯಕ್ಚುಲಿ ನಾನು ಬೇಡ ಅಂದೆ, ಕೈ ಸುಟ್ಕೊಂಡ್ಬಿಡ್ತಾನೆ ಅಥವಾ ಏನಾದರೂ ಆಗ್ಬಿಡುತ್ತೆ ಅಂತೇಳಿ. ಬಟ್ ಆಮೇಲೆ ವಿಜಯ್ ಅಂದರು ಮಾಡಲಿ ಬಿಡಮ್ಮ, ಏನು ತೊಂದರೆ ಇಲ್ಲ, ಅವ್ನು ಕಲ್ತ್ಕೋತಾನೆ ಅಂತ. ಮತ್ತು ಯೋಹನ್ ಪೂಜೆ ಮಾಡ್ತಿರೋದು ಇದೇನು ಫಸ್ಟ್ ಟೈಮ್ ಅನ್ನಲ್ಲ, ಸುಮಾರು ಸಲ ಯೋಹನ್ ಪೂಜೆ ಮಾಡಿದ್ದಾನೆ ಆಲ್ರೆಡಿ. ಸೊ ಹಾಗಾಗಿ ನಾನು ಕೂಡ ಅವನ್ನ ಪೂಜೆ ಮಾಡಲಿ ಅಂತಲೇ ಎಂಕರೇಜ್ ಮಾಡಿದ್ವಿ.
ಹ್ಞೂ
ಸೊ ಅವ್ನು ಪೂಜೆ ಮಾಡ್ತಾಯಿದ್ದ.
ಏನದು ವಿಸ್ಮಯ? ಗಲೀಜಾಗ ಕೈ ಕೈ ಮೇಲೆ ಅದು ಕುಂಕುಮ ಎಲ್ಲ ಮಾಡ್ಕೊಂಡು ನೀನು. ಬಾಯ್. ಅಲ್ಲಿ ಮಾಡ್ಬಿಟ್ಟು ಬರೋದು. ಬಕ್ಕೊಂಡು ಮಾಡ್ಬೇಕು, ಬಕ್ಕೊಂಡು.
ಸೊ ಪೂಜೆ ಎಲ್ಲ ಆದಮೇಲೆ ಮನೆಯಲ್ಲಿ ಸ್ವಲ್ಪ ಅಡುಗೆ ಗಿಡ್ಗೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಡುಗೆ ಏನೂ ಸ್ಪೆಷಲ್ ಮಾಡಲಿಲ್ಲ ಅವತ್ತು. ನೈವೇದ್ಯಕ್ಕೆ ಅಂತ ಪಾಯಸ ಮಾಡಿದ್ದೆಷ್ಟು ಅಷ್ಟೇ. ಸೊ ಟಿಫನ್ ಎಲ್ಲ ಹೊರಗಡೆಯಿಂದನೇ ತರಿಸ್ಕೊಂಡ್ವಿ. ಆ್ಯಕ್ಚುಲಿ ಏನಂತಂದರೆ ಬೆಳಗ್ಗೆನೇ ಸಾಕಾಗ್ಬಿಟ್ಟಿತ್ತು. ನಾನು ಹಿಂದಿನ ದಿನ ದೇವ್ರ ಮನೆ ಏನೂ ಕ್ಲೀನ್ ಮಾಡಿರಲಿಲ್ಲ, ದೇವ್ರ ಸಾಮಾನುಗಳನ್ನೆಲ್ಲ ಎತ್ತಿಟ್ಟಿದ್ದೆ. ಬಟ್ ಕ್ಲೀನಿಂಗ್ ಎಲ್ಲ ಬೆಳಗ್ಗೆನೇ ಮುಗಿಸಿದ್ದು. ನಾನು ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಹೇಳಿದ್ದೆ ದೀಪಗಳನ್ನ ತರೋದಕ್ಕೆ ಹೋಗಿದ್ವಿ ಅಂತ. ಅವತ್ತು ನೈಟ್ ಮನೆಗೆ ಬಂದಾಗ ತುಂಬ ಲೇಟಾಗಿತ್ತು. ಸೊ ಹಾಗಾಗಿ ನಾನು ಅದನ್ನೆಲ್ಲ ಎತ್ತಿಟ್ಟು ಮಲ್ಕೊಂಡಿದ್ದಷ್ಟೇ, ಬೆಳಗ್ಗೆನೇ ಮಾಡ್ಕೊಂಡಿದ್ದು. ಮತ್ತು ವಿಸ್ಮಯ ಪುಟ್ಟಿ ಹಿಂಗೆ ರೆಡಿಯಾಗಿತ್ತು, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಬಟ್ ಯಾಕೋ ಗೊತ್ತಿಲ್ಲ, ಮಗು ತುಂಬ ಕ್ರ್ಯಾಂಕಿ ಆಗಿಬಿಟ್ಟಿತ್ತು ಅವತ್ತು. ಎಲ್ಲದಕ್ಕೂ ಅಳೋದು, ಹಠ ಮಾಡೋದು ಹಾಗೆ ಮಾಡ್ತಾಯಿದ್ಲು. ಸೊ ಇವಾಗ ಬಟ್ಟೆ ಒಣಹಾಕೊಳ್ಳೋದಕ್ಕೆ ಮೇಲ್ವರೆಗೂ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಹೆಂಗಾಗ್ಬಿಡ್ತಿತ್ತು ಅಂದರೆ, ಬೆಳಗ್ಗೆ ಆಫೀಸ್ಗೆ ಹೋಗೋವಾಗ ಬಟ್ಟೆ ಒಣಹಾಕ್ಬಿಟ್ಟು ಹೋಗ್ತಾಯಿದ್ದೆ, ನಾನು ಬರೋ ಅಷ್ಟೊತ್ತಿಗೆ ಮಳೆ ಬಂದೆಲ್ಲ ನೆಂದೋಗ್ತಾಯಿತ್ತು. ಸೊ ಹಾಗಾಗಿ ಇವಾಗ ಮನೆ ಮುಂದೆ ಮತ್ತು ನಮ್ಮದೇನು ಡೈನಿಂಗ್ ಹಾಲ್ ಇದೆ, ಅಲ್ಲಿ ಒಂದಷ್ಟು ದಾರಗಳನ್ನ ಕಟ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಬಟ್ಟೆ ಎಲ್ಲ ಅಲ್ಲೇ ಒಣಗಿ ಹಾಕೋಬೋದು, ಮತ್ತು ತುಂಬ ಬೇಗ ಡ್ರೈ ಆಗುತ್ತೆ ಕೂಡ. ಸೊ ಇವಾಗ ಅದೊಂದು ರಿಸ್ಕ್ ತಪ್ಪಿದೆ ನನಗೆ, ಇವಾಗಲೂ ಅದೊಂದು ಟೆನ್ಷನ್ ಆಗ್ತಾಯಿತ್ತು. ಸೊ ಯೋಹನ್ ದೀಪ ಎಲ್ಲ ಹಚ್ಚಿದ ಮೇಲೆ ನಾನು ಸುಮ್ಮನೆ ಕುತ್ಕೊಂಡು ಹಾಗೆ ದೇವ್ರ ಮನೆ ನೋಡ್ತಾ ಇರುವಾಗ ನೆನಪಾಯ್ತು ನನಗೆ, ಸೀರೆನೇ ಇಟ್ಟಿಲ್ಲ ನಾನು, ತಗೊಂಬಂದು ಇಡಲಿಲ್ವಲ್ಲ ಅಂತೇಳಿ. ಆಮೇಲೆ ಸರಿ ಹೆಂಗಿದ್ರು ಸಂಜೆ ಮತ್ತೆ ಪೂಜೆ ಮಾಡ್ತೀನಲ್ಲ, ಆವಾಗ ದೀಪಗಳ I mean ಸೀರೆನ ಇಡೋಣ ಅಂತ ಅಂದ್ಬಿಟ್ಟು ಮಾಮೂಲಿ ಪೂಜೆ ಮಾಡಿ ಮುಗಿಸಿದ್ವಿ. ಅವತ್ತು ವಿಜಯ್ ಅವ್ರಿಗೆ ಆಫೀಸ್ ಕೂಡ ಇತ್ತು. ಸೊ ಹಾಗಾಗಿ ಪೂಜೆನ ವಿಜಯ್ ಮಾಡಿಬಿಟ್ಟು ಆಫೀಸಿಗೆ ಹೊರಟರು. ಅದೇನೋ ಗೊತ್ತಿಲ್ಲ, ಅವತ್ತು ಆಫೀಸಿಗೆ ಹೊರಟವರು ಮತ್ತೆ ವಾಪಸ್ ಬಂದುಬಿಟ್ರು ಕೂಡ. ಆಮೇಲೆ ಒಂದು ಸಲ ಕಾರ್ ಕೀ ಬಿಟ್ಟೋಗಿದ್ದೀನಿ ಅಂತ ಬಂದರು, ಇನ್ನೊಂದು ಸಲ ಇಲ್ಲ ಗಾಡಿ ಗಾಡಿ ತೊಗೊಂಡೋಗ್ತೀನಿ, ಟೂ ವೀಲರ್ ತೊಗೊಂಡೋಗ್ತೀನಿ ಅಂತ ಬಂದರು, ಆಮೇಲೆ ಹೆಲ್ಮೆಟ್ ಬಿಟ್ಟೋಗಿದ್ದೀನಿ ಅಂತ ಬಂದರು. ಸೊ ಹೀಗೆ ಎರಡು ಮೂರು ಸಲ ವಾಪಸ್ ಬಂದಮೇಲೆ ಅವ್ರಿಗೆ ಏನೋ ಅನ್ನಿಸ್ತು ಏನೋ ಗೊತ್ತಿಲ್ಲ, ಸರಿ ಇವತ್ತು ನಾನು ಮನೆಯಿಂದನೇ ಮಾಡ್ಕೊಂಬಿಡ್ತೀನಿ ಅಂತ ಮನೆಯಿಂದನೇ ಕನೆಕ್ಟ್ ಮಾಡಿಕೊಂಡ್ರು. ಸೊ ಮಕ್ಳಿಗಿಬ್ರಿಗೂ ರಜೆ ಇತ್ತು. ಸೊ ಹಾಗಾಗಿ ಅವರೂ ಆಡ್ಕೊಂಡಿದ್ರು ಅಂತ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ, ನಾರ್ಮಲಾಗಿ ದೇವರಿಗೆ ಮಾತ್ರನೇ ಸ್ವಲ್ಪ ಪಾಯಸ ಮಾಡಿಟ್ಬಿಟ್ಟು ಅವತ್ತು ಪೂಜೆನ ಮಾಡಿದೆ. ಮಾಮೂಲಿ ಇನ್ನು ಸಂಜೆ ಆ್ಯಸ್ ಯೂಶ್ವಲ್ ಕುಂಕುಮಕ್ಕೆಲ್ಲ ಕರಿಬೇಕಿತ್ತು, ಕುಂಕುಮ ಮಾಡಬೇಕಿತ್ತು, ಮೀನ್ ಕುಂಕುಮ ಕೊಡಬೇಕಿತ್ತು. ಸೊ ಹಾಗಾಗಿ ತುಂಬ ಏನು ಬೆಳಗ್ಗೆ ಕೆಲಸನೂ ನನಗೇನು ಅಷ್ಟಾಗಿರಲಿಲ್ಲ, ಮಧ್ಯಾಹ್ನಕ್ಕೂ ಅಷ್ಟೇ ತುಂಬ ಕಮ್ಮಿ ಕೆಲಸ ಆಯಿತು. ಸೊ ರೆಸ್ಟ್ ಮಾಡಿದ್ದೆ ಆಯಿತು ಅಂತ ಹೇಳ್ಬೋದು.
ಪಾಯಸ ತಿಂದಿದ್ರೆ ಶಕ್ತಿ ಬರ್ತಾಯಿತ್ತು.
ಸಂಜೆ ನಾಲ್ಕೂವರೆ ಐದು ಗಂಟೆ ಆಯಿತು. ಸೊ ಮಕ್ಕಳನ್ನೆಲ್ಲ ಕೂಡ ಏಳಿಸ್ಬಿಟ್ಟು ಸಂಜೆ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಈ ಸ್ಯಾರಿನ ಬಂದ್ಬಿಟ್ಟು ನಾನು ಅಮ್ಮ ತೊಗೊಂಡಿದ್ರು ಆ್ಯಕ್ಚುಲಿ, ನಮ್ಮ ಅತ್ತೆ ಅವ್ರು ತೊಗೊಂಡಿದ್ದಿದ್ದು. ಮೊನ್ನೆ ಊರಿಗೆ ಹೋದಾಗ ಯಾವಾಗಲೂ ಈ ಸೀರೆ ನೋಡಿ ಅವರು ಯಾವುದೋ ಒಂದು ಫಂಕ್ಷನ್ ಇತ್ತು ಊರಲ್ಲೇ, ಅದಕ್ಕೆ ನಾನು ಬಟ್ಟೆ ತೊಗೊಂಡೋಗಿರಲಿಲ್ಲ ಬೆಂಗಳೂರಿಂದ. ಹಾಗಾಗಿ ಅಮ್ಮ ನಂದೇ ಯಾವ್ದಾದ್ರು ಸ್ಯಾರಿ ಹಾಕ್ಕೊಂಬಿಡು ಅಂತಂದರು. ಸೊ ಇಲ್ಲಿ ಆ ಸ್ಯಾರಿ ಇತ್ತಲ್ಲ ಅಂತ ಅಂದ್ಬಿಟ್ಟು ಆ ಸ್ಯಾರಿನೇ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಬಟ್ ಆಮೇಲೆ ಆ ಫಂಕ್ಷನಿಗೆ ನಾನು ಸ್ಯಾರಿ ಹಾಕ್ಕೊಳ್ಳೇ ಇಲ್ಲ, ವಿಜಯ್ ಡ್ರೆಸ್ ಹಾಕು ಅಂದರು. ಸೊ ನಾನು ಡ್ರೆಸ್ ಹಾಕ್ಕೊಂಡು ಹೊರಟೋದೆ. ಈ ಏನು ಆಲ್ಟ್ರೇಷನ್ ಮಾಡಿದ್ದೆ ಬ್ಲೌಸ್ಗೆಲ್ಲ, ಸೊ ಅದು ಹಾಗೆ ಉಳ್ಕೊಂತು. ಅದಕ್ಕೆ ಅಂದೆ ಸರಿ ನಾನು ಒಂದು ಸಲ ಉಟ್ಕೊಂಡು ಕೊಡ್ತೀನಿ ಕಣಮ್ಮ, ಹೆಂಗಿದ್ರು ಅದನ್ನು ಆಲ್ಟ್ರೇಷನ್ ಮಾಡಿಸಿದ್ದೀನಲ್ಲ ಅಂತ ಅಂದ್ಬಿಟ್ಟು ಬ್ಲೌ ಸ್ಯಾರಿನ ಬ್ಲೌಸ್ನ ಎತ್ಕೊಂಬಂದಿದ್ದೆ. ಬಟ್ ನಾನು ಹಾಕೋಬೇಕು ಅಂತ ಅಂದ್ಕೊಂಡಿದ್ದು ಈವೆಂಟ್ಗಿಂತ ಮುಂಚೆನೇ ಹಾಕ್ಕೊಂಬಿಟ್ಟಿದ್ದೀನಿ. ಬಟ್ ಚೆನ್ನಾಗಿ ಕಾಣಿಸ್ತಾಯಿತ್ತು ಸೀರೆ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಒಂಥರ ಒಂಥರ peach colour, but bright peach ಅಲ್ಲ, ಅದೊಂಥರ ಏನಂತಾರೆ ಪೇಸ್ಟಲ್ ಪೀಚ್ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನು ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಅದನ್ನು ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೆ. ಸೊ ನಾರ್ಮಲಾಗಿ ಸಿಂಪಲ್ ಮೇಕಪ್ಪು, ಒಂದು ಮಾಯ್ಶ್ಚರೈಸರು, ಒಂದು ಸಿ ಸಿ ಕ್ರೀಮ್, ಮಾಮೂಲಿ ರೆಗ್ಯುಲರಾಗಿ ಯೂಸ್ ಮಾಡೋವಂಥದ್ದೇ ಸಿ ಸಿ ಕ್ರೀಮ್ನ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ.
ಇದಂತೂ ಸಖತ್ತಾಗಿದೆ ಮಾಯಿಶ್ಚರೈಸರು. ನಾನು ಡೈಲಿ ಬೇಸಿಸಲ್ಲಿ ಯೂಸ್ ಮಾಡ್ತೀನಿ. ಡಾಟ್ ಆ್ಯಂಡ್ ಕೀದು ತುಂಬ ಚೆನ್ನಾಗಿದೆ. This is my second bottle. ಯಾರಾದರೂ ಮಾಯಿಶ್ಚರೈಸರ್ ಒಂದು ಒಳ್ಳೆ ಮಾಯಿಶ್ಚರೈಸರ್ ಬೇಕು ಅಂತ ಹುಡುಕ್ತಿದ್ರೆ ಖಂಡಿತ ಟ್ರೈ ಮಾಡ್ಬೋದು ನೀವು. ಸೊ ಒಂದು ರೌಂಡ್ ನಾನು ಜಸ್ಟ್ ಮಾಯಿಶ್ಚರೈಸರ್ನ ಹಚ್ಬಿಟ್ಟು ಅದಾದಮೇಲೆ ಅಗೈನ್ ಏನಂತ ಸಿ ಸಿ ಕ್ರೀಮ್ನ ಮಿಕ್ಸ್ ಮಾಡ್ಕೊಂಡು ಹಚ್ತಾ ಇದ್ದೀನಿ. ಸಿ ಸಿ ಕ್ರೀಮ್ನ ನಾನು ಡೈರೆಕ್ಟಾಗಿ ಹಚ್ಚಿದ್ರೆ ನಂಗೆ ತುಂಬ ಪ್ಯಾಚಿ ಪ್ಯಾಚಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಡೈರೆಕ್ಟಾಗಿ ಹಚ್ತಾ ಇಲ್ಲ, ಮಾಯಿಶ್ಚರೈಸರ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಹಚ್ತಾ ಇದ್ದೀನಿ. ವಿಸ್ಮಯ ಯೂಶಲಿ ನಾನು ಮೇಕಪ್ ಮಾಡ್ಕೊಳೋವಾಗ ಅಲ್ಲೇ ಕುತ್ಕೊಂಡಿರ್ತಾರೆ ಮೇಡಮ್ ಅವರು. ಸೊ ಎಲ್ಲ ಹೆಣ್ಮಕ್ಳಿಗೂ ಮೇಕಪ್ ಅಂದರೆ, ಬಟ್ಟೆ ಅಂದರೆ, ಹೆಂಗೆ ಸ್ಲಿಪ್ಪರು, ವಾಚಸ್ಸು ಇಂಥದ್ದೆಲ್ಲ ಹೆಂಗೆ ಇಷ್ಟ ಇರುತ್ತೋ ನನ್ನ ಮಗಳಿಗೂ ಅಷ್ಟೇ <laughs> ಮೇಕಪ್ ಅಂದರೆ ಸಖತ್ ಇಷ್ಟ. ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ, ನೇಲ್ ಪಾಲಿಶ್ ಅಂದರೆ ಮಾ ಪಾಲಿಷ್ ಅಂದರೆ ತುಂಬ ಇಷ್ಟ. ಸೊ ನಾನು ರೆಡಿ ಆಗ್ತಿರೋವಾಗ ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ಲು ನನ್ನನ್ನು. ಅಮ್ಮ ನನಗೂ ಮೇಕಪ್ ಮಾಡಿ, ನಾನು ರೆಡಿ ಮಾಡಿ ಅಂತ ಹೇಳ್ತಾಯಿದ್ಲು. ಸೊ ಯೋಹನ್ ಕೂಡ ಅವಳನ್ನ ಪ್ಯಾಂಪರ್ ಮಾಡ್ತಾ ಇದ್ದ, ಎದ್ದೋಳಮ್ಮ ಹಂಗೆಮ್ಮ ಹಿಂಗೆಮ್ಮ ಅಂತ ಹೇಳ್ತಾನೆ ಇದ್ದ. ಸೊ ಈ ಮೇಕಪ್ ಮಾಡ್ಕೊಳ್ಳೋವಾಗ ನೋಡಬೇಕು, ನನಗೆ ಸಮ್ಟೈಮ್ಸ್ ಫೀಲ್ ಆಗುತ್ತೆ ಏನು ಫನ್ನಿ ಫೇಸಸ್ ಮಾಡ್ಕೊತಾ ಇರ್ತೀನಿ ನಾನು ಅಂತ ಹೇಳ್ಬಿಟ್ಟು. ಸೊ ನಾನು ಸ್ವಲ್ಪ ಹಾಗೇ ಏನಂತಾರೆ ಸಿ ಸಿ ಕ್ರೀಮ್ ಹಾಕಿದ್ಮೇಲೆ ಸ್ವಲ್ಪ ಅದನ್ನ ಮ್ಯಾಟಿಫೈ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಏನದು ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳಬಹುದು. ಸೊ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಹೇಳಬೇಕಂದ್ರೆ ವರಮಹಾಲಕ್ಷ್ಮಿ ಹಬ್ಬ ನನಗೆ ತುಂಬ ತುಂಬ ಸ್ಪೆಷಲ್ ಯಾವಾಗ್ಲೂ. ನಮ್ಮ ಅತ್ತೆ ಮನೆಯಲ್ಲಿ, ವಿಜಯ್ ಅವ್ರ ಮನೆಯಲ್ಲಿ ಅವರು ಇದನ್ನು ಮಾಡೋದಿಲ್ಲ, ಬಟ್ ನನಗೆ ಅಮ್ಮನ ಮನೆಯಲ್ಲಿ ಮಾಡ್ತಾರೆ ಇದನ್ನು ವರಮಹಾಲಕ್ಷ್ಮಿ ಹಬ್ಬನ. ತುಂಬ ಚಿಕ್ಕವಳಿಂದ ನಾನು ಇದನ್ನು ನೋಡ್ಕೊಂಬಂದಿರೋದ್ರಿಂದ ವರಮಹಾಲಕ್ಷ್ಮಿ ಮಾಡೋದಕ್ಕೆ ನನಗೆ ತುಂಬಾ ಇಷ್ಟ, ತುಂಬ ಖುಷಿ. ಮತ್ತು ಏನಾದರೂ ತೊಗೋಬೇಕು ಆ ಟೈಮ್ನಲ್ಲಿ ಅನ್ನೋದು ತುಂಬಾ ಇಷ್ಟ ನನಗೆ. ಒಂದು ಅದಕ್ಕೆ ಅಂತಲೇ ಒಂದೊಂದು ಸಲ ತೊಗೊಳ್ಳೋದು ಮಾಡೋದು ಮಾಡ್ತಾಯಿರ್ತೀನಿ, ವೆಯ್ಟ್ ಕೂಡ ಮಾಡ್ತಿರ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ. ಬಟ್ ನಾನು ಮೊದಲನೇ ವರ್ಷದ ಮದುವೆ ಆಗಿ ಮೊದಲನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಮಾಡೋವಾಗ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗೋಯಿತು. ಸೊ ನಾನು ಇಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ ಇವತ್ತು. ಏನಂದರೆ ಕಳಸ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ದೆ, ಕಳಸ ಇಟ್ಬಿಟ್ಟು ಪೂಜೆ ಮಾಡಿದ್ದೆ, ಸಾರಿ ಎಲ್ಲ ಉಡ್ಸ್ಬಿಟ್ಟು. ಮನೆಗೆ ತುಂಬ ಜನ ಕುಂಕುಮಕ್ಕೆ ಕರೆದಿದ್ದೆ, ಯಾಕೆಂದರೆ ಫಸ್ಟು ಇಯರ್ ಮಾಡ್ತಾ ಇದ್ದಿದ್ದರಿಂದ ವಿಜಯ್ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿದ್ದೆ ಮನೆಗೆ, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದಿದ್ದೆ. ಬಟ್ ಅವತ್ತು ಏನಾಯಿತು ಅಂತ ಅಂದರೆ ಒಬ್ಬರು ಒಬ್ಬರು ಫ್ಯಾಮಿಲಿ ಬಂದಿದ್ದರು. ಸೊ ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಅಂದ್ಬಿಟ್ಟು ತುಂಬ ಲೇಟ್ ನೈಟ್ವರೆಗೂ ಇದ್ದರು ಅವ್ರು ಕೂಡ. ಸೊ ನಾನೇನು ಮಾಡಿದೆ, ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಅಂದ್ಬಿಟ್ಟು ಸರಿ ನೀನು ಬಾ ಅಂತ ವಿಜಯ್ ಕರೆದ್ರು. ಸರಿ ಅಂತ ಅಂದ್ಬಿಟ್ಟು ನಾನೂ ಅವ್ರನ್ನ ಡ್ರಾಪ್ ಮಾಡೋಣ ಅಂದ್ಬಿಟ್ಟು ನಾನು ವಿಜಯ್ ಅವರು ಎಲ್ಲ ಕಾರಲ್ಲಿ ಹೊರಟ್ವಿ. ಅವ್ರನ್ನ ಮನೆಯಲ್ಲಿ ಇಳಿಸ್ಬಿಟ್ಟು ವಾಪಸ್ ಬರೋ ಹೊತ್ತಿಗೆಲ್ಲ ಕಳಸ ಬಿದ್ದೋಗ್ಬಿಟ್ಟಿತ್ತು. ಈ ಇನ್ಸಿಡೆಂಟ್ ಆದಮೇಲೆ ತುಂಬ ಚೇಂಜಸ್ ಆಯಿತು ನಮ್ಮ ಲೈಫ್ನಲ್ಲಿ. ಆ ವರ್ಷ ಅಂತೂ ಒಂಥರ ತುಂಬ ಕೆಟ್ಟ ಕೆಟ್ಟ ಅನುಭವಗಳೇ ಜಾಸ್ತಿ ನನಗೆ. ಕೆಲಸ ಬಿಡಬೇಕಾಯ್ತು. ಆಮೇಲೆ ಆ ಥರ ನನ್ನ ನಾನು ಎಸ್ಪೆಷಲಿ ನಾನು ಕೆಲಸ ಇಲ್ಲ ನನಗೆ ಆಗೋದೇ ಇಲ್ಲ ಅಂತ, ಯಾಕೆಂದರೆ ನಾನು ಮದುವೆ ಆದ ಫಸ್ಟ್ ಇಯರಲ್ಲೇ ಕನ್ಸೀವ್ ಆಗಿದ್ದರಿಂದ ಟ್ರಾವೆಲಿಂಗ್ ಎಲ್ಲ ಕಷ್ಟ ಅದು ಇದು ಅಂತ. ಸೊ ಆ ವರ್ಷ ನಾನು ಕೆಲಸನೂ ರಿಸೈನ್ ಮಾಡಿದ್ದಾಯಿತು. ಆಮೇಲೆ ಸ್ವಲ್ಪ ಮತ್ತು ತುಂಬ ಇಂಡಿಪೆಂಡೆಂಟ್ ಆಗಿದ್ದವರು ದುಡ್ಡನ್ನ ಒಬ್ರ ಹತ್ರ ಕೇಳಬೇಕಂತಂದರೆ ಖರ್ಚಿಗೆ, ತನ್ನ ಖರ್ಚಿಗೆ ಇನ್ನೊಬ್ರ ಹತ್ರ ಕೇಳಬೇಕಂದ್ರೆ ತುಂಬ ಕಷ್ಟ ಅದು.
ಅದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ. ನಂಗೆ ವಿಜಯ್ ಹತ್ರ ಕೇಳೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಮತ್ತು ವಿಜಯ್ಗೆ ಪಾಪ ಅವ್ರಿಗೂ ಅದು ಅದು ಗೊತ್ತಿಲ್ಲ, ನಾನು ಅವ್ರಿಗೆ ಕೊಡಬೇಕು, ಅವ್ರ ಖರ್ಚಿರುತ್ತೆ, ಅದೆಲ್ಲ ಅವ್ರಿಗೆ ಐಡಿಯಾನೇ ಇಲ್ಲ. ಸೊ ನಾನು ಕೇಳ್ತಿರ್ಲಿಲ್ಲ, ಅವ್ರಾಗ ಅವರೇ ಕೊಡ್ತಿರ್ಲಿಲ್ಲ. ಕೊಡಬಾರ್ದು ಅಂತಲ್ಲ, ಬಟ್ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಮತ್ತು ಅವಾಗಿನ್ನೂ ನಾವು ರೀಸೆಂಟ್ ಫ್ಯಾಮಿಲಿ ಸ್ಟಾರ್ಟ್ ಮಾಡಿದ ಹೊಸ್ತು, ತುಂಬ ಕಷ್ಟ ಆಗ್ತಾಯಿತ್ತು. ಕೇಳೋಕ್ಕೆ ನನಗೆ ಸಿಕ್ಕಾಪಟ್ಟೆ ಹಿಂಸೆ. ಅಪ್ಪನ ಕೇಳೋಂಗಿಲ್ಲ, ಅವ್ರದ್ದೇ ಅವ್ರ ಕಷ್ಟಗಳು ಅವರಿಗಿರುತ್ತೆ. ವಿಜಯ್ ಹತ್ರ ಅಂತೂ ಖಂಡಿತ ಕೇಳ್ತಿರ್ಲಿಲ್ಲ ನಾನು. ನನಗೇನಂದರೆ ಅವರೇ ಅರ್ಥ ಮಾಡ್ಕೊಂಡು ಕೊಡಿಸ್ಲಿ ಅಂತ. ಪಾಪ ಅವ್ರಿಗೆ ಅದು ಅರ್ಥನೇ ಆಗ್ತಿರ್ಲಿಲ್ಲ. ಏನು ತ್ರೀ ಫೋರ್ ಮಂತ್ಸಿಗೆಲ್ಲ ಮದುವೆ ಆಗಿ I think ನಾನು ಫಿಫ್ತ್ ಮಂತಲ್ಲಿ ಬಿಟ್ಟೆ ಅನಿಸುತ್ತೆ. ಐದು ಐದು ತಿಂಗಳಲ್ಲೆಲ್ಲ ಬಿಟ್ಬಿಟ್ಟೆ ನಾನು ಮದುವೆ ಆದ ಫಿಫ್ತ್ ಮಂತ್ ಸಿಕ್ಸ್ ಮಂತ್ಗೆಲ್ಲ ಬಿಟ್ಬಿಟ್ಟೆ. ಆವಾಗ ನಾನು ಟೂ ಮಂತ್ಸ್ ಕನ್ಸೀವ್ ಆಗಿದ್ದಿದ್ದು. ಸೊ ನನಗೆ ಮೂಡ್ ಸ್ವಿಂಗ್ಸು ಅದು ಇದು ಮತ್ತು ತುಂಬ ಫ್ರಸ್ಟ್ರೇಟ್ ಆಗ್ತಾಯಿದ್ದೆ. ಇವಾಗ ನೆನೆಸ್ಕೊಂಡ್ರೆ ಅದು ನಾನೇ ನಾನು ಫೀಲ್ ಬರುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಎಷ್ಟು ಖುಷಿ ಇರುತ್ತೋ ಅದರಿಂದಾಗೋ ಎಫೆಕ್ಟ್ಗಳು ಕೂಡ ಹಾಗೇ ಇರುತ್ತೆ. ಅದು ಯಾಕೆ ಹಂಗಾಯಿತು ಅಂತ ನಾನು ಆಮೇಲೆ ಗೊತ್ತಿಲ್ಲ. ತುಂಬ ಜನ ಇದನ್ನು ಪಾಸಿಟಿವ್ ಆಗಾದರೂ ಹೇಳ್ಬೋದು, ಇಲ್ಲ ನೆಗೆಟಿವ್ ಆಗಾದರೂ ಹೇಳ್ಬೋದು. ನಾನು ಒಂದಷ್ಟು ಜ್ಯೋತಿಷ್ಯ ಅದು ಇದು ಎಲ್ಲ ನಂಬ್ತೀನಿ. ಸೊ ಆವಾಗ ನಾನು ಕೇಳಿದಾಗ ಅವ್ರು ಅದನ್ನೇ ಹೇಳಿದರು, ಯಾರೋ ಒಬ್ಬರು ಮೋಸ್ಟ್ಲಿ ಮೈಲ್ಗೆಯಿಂದ ಬಂದಿದ್ದಾರೆ ಅನಿಸುತ್ತೆ, ಸೊ ಅದಕ್ಕೆ ನಿನಗೆ ಕಳಸ ಹಿಂಗಾಗಿದೆಯಮ್ಮ ಅಂತ. ಸೊ ಅವ್ರು ಯಾರು ಏನೇ ಮಾಡಿರ್ಬೋದು, ಅದರಿಂದನೇ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಆ ವರ್ಷ ನಾನು ಪಟ್ಟಿದ್ದ ಕಷ್ಟ ಅದು ನನಗೆ ಗೊತ್ತು. ಯಾವಾಗ್ಲೂ ಪರ್ಸ್ನಲ್ಲಿ ಸಾವಿರಾರು ರೂಪಾಯಿ ದುಡ್ಡು ಇಟ್ಕೊಂಡು ಓಡಾಡ್ತಿದ್ದವಳು ಖಾಲಿ ಪರ್ಸಾಗಿ ಹೋಗ್ಬಿಟ್ಟಿದೆ, <laughs> ಲಿಟ್ರಲಿ ಖಾಲಿ ಪರ್ಸ್ ಆಗಿಬಿಟ್ಟಿದ್ದೆ. ಮತ್ತು ಏನಂತಾರೆ, ಯಾರ ಹತ್ರನೂ ಕೇಳಿ ತೊಗೊಂಡಿದ್ದೇ ಇಲ್ಲ ನಾನು. ಅಂಥದ್ರಲ್ಲಿ ಕೇಳೋ ಥರ ಆಗೋಯ್ತು ಅನ್ನೋ ಬೇಜಾರು ಬೇರೆ ಸಿಕ್ಕಾಪಟ್ಟೆ ಇತ್ತು ನನಗೆ. ಸೊ ಆವಾಗಲೇ ನಾನು ಸ್ವಲ್ಪ ಮಗು ಎಲ್ಲ ಆದಮೇಲೆ ಇಲ್ಲ ಮತ್ತು ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಥರ ಅಂತ ಆಗಿದ್ದು.
ಅವ್ರ ಮನೆ ಹಬ್ಬ ಅವ್ರಿಗೆ ಇಂಪಾರ್ಟೆಂಟು. ಹೋಗೋಣ ತಗೋ ಇನ್ಯಾವಾಗಾದ್ರೂ.
ಏ, ಹಂಗೆ ಹೋಗ್ಬಿಟ್ಟು ಬರ್ಬೇಕು ತಾನೆ?
ಇದು
ನೀನ್ ಇದಕ್ಕೆ ಹೋಗಿದಲ್ಲ ಅಲ್ಲಿ ಇವಳ ಮನೆಗೆ.
ಇದು ಮಮ್ಮಿ ಸಾರಿ,
ಹ್ಮ್, ಹಂಗೆ ಕಾಣ್ತಾ ಇದೆ. ಒಂದ್ ಒಂದ್ ಕಡೆ.
ಮಮ್ಮಿ ಥರ ಕಾಣ್ತಿದೆ.
ಹ್ಮ್, ಹಂಗೆ.
ಅವ್ರದ್ದೇ ಬ್ಲೌಸ್ ಎಲ್ಲ.
ಸೊ ನಾನು ಆಗಲೇ ಹೇಳ್ದಂಗೆ ಯಾರಾದರೂ ಹೊಸದಾಗಿ ವರಮಹಾಲಕ್ಷ್ಮಿ ಹಬ್ಬನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಒಂದೇ ಒಂದು ಟಿಪ್ಸ್ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಅದನ್ನು ತುಂಬ ಸೀರಿಯಸ್ನೆಸ್ಸಿಂದ ತುಂಬ ನೀಟಾಗಿ ಆಮೇಲೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅನ್ನೋದಿದ್ದರೆ ಮಾತ್ರನೇ ವರಮಹಾಲಕ್ಷ್ಮಿ ಹಬ್ಬನ ಮಾಡಿ.
ನಾನಾಗಲೇ ಹೇಳ್ದಂಗೆ ನಾನು ಎಷ್ಟು ಕಷ್ಟಪಟ್ಟೆ ಅಂತ ನನಗೆ ಗೊತ್ತು. ಅಂಥರ ಕಷ್ಟ ಯಾರೂ ಪಡಬೇಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಮನೆಯಲ್ಲಿ ಏನಿರುತ್ತೋ ಅದನ್ನೇ ಇಟ್ಟು ಲಕ್ಷ್ಮೀ ಪೂಜೆ ಮಾಡ್ಬೋದು, ತಪ್ಪೇನೂ ಇಲ್ಲ. ಆಡಂಬರವಾಗಿ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಮನುಷ್ಯನ ಹತ್ರ ಆಡಂಬರವಾಗಿ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ದೇವರಿಗೂ ಕೂಡ ಇಷ್ಟ ಇರಲ್ಲ. ಯಾಕೆಂದರೆ ಎಲ್ಲನೂ ಅವನೇ ನಮಗೆ ಕೊಟ್ಟಿರೋದು. ಅವನು ನಮಗೆ ಕೊಟ್ಟಿರೋದನ್ನು ನಾವು ಮತ್ತೆ ಅವನಿಗೆ ತೋರಿಸಿ ಆಡಂಬರ ಮಾಡೋ ಅವಶ್ಯಕತೆ ಖಂಡಿತ ಇಲ್ಲ. ಮನೆಯಲ್ಲಿ ಏನಿದೆಯೋ ಅದನ್ನು ಭಕ್ತಿಯಿಂದ ಇಟ್ಟು ಪೂಜೆ ಮಾಡಿದ್ರೂ ಸಾಕು, ದೇವರು ಒಲ್ದೇ ಒಲಿತಾನೆ. ಇದು ನನ್ನ ಅನುಭವ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಬಟ್ ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ಗೌರಿ ಗಣೇಶ ಹಬ್ಬ ಇರ್ಬೋದು, ಮನೆಯಲ್ಲಿ ದೇವ್ರನ್ನ ಕೂರಿಸ್ತೀವಿ ಅಂತ ಅಂದಾಗ ತುಂಬ ಮಡಿಯಿಂದ ಮಾಡಬೇಕಾಗತ್ತೆ. ಗೊತ್ತಾಗಲ್ಲ. ಇದು ಒಂದು ಮೂರು ವರ್ಷದ ಹಿಂದೆ, ಮೂರಲ್ಲ, I think some six years back ನಾವು ಹೈದ್ರಾಬಾದ್ನಲ್ಲಿದ್ದಾಗ ಕೂಡ ಇದೇ ಥರ ಆಗಿತ್ತು. ಅವತ್ತು ನಾನು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆ ಗೀಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವತ್ತು ಗೊತ್ತಿಲ್ಲದೆ ವಿಜಯ್ ನಾನು ಮಾ ಕೆಲಸ ಮಾಡ್ತಾಯಿದ್ನಲ್ವ, ಅಡುಗೆ ಮಾಡಿರ್ತಾಳೋ ಇಲ್ವೋ ಅಂತ ಅಂದ್ಬಿಟ್ಟು, ಸೊ ಅವ್ರು ನನಗೂ ಪಾರ್ಸಲಾಗಿ ಏನೋ ಚಿಕನ್ ಮೋಮೋಸ್ ಸಮಥಿಂಗ್ ಏನೋ ತಂದುಬಿಟ್ಟಿದ್ರು. ಸೊ ಅವತ್ತು ಹಾಗೇನೆ, ಆ ವರ್ಷವೂ ಹಾಗೆ ನಾವು ಅದೇ ಥರನೇ ಸ್ಟ್ರಗಲ್ ಮಾಡಿದ್ದೀವಿ. ತುಂಬ ಕೆಲಸದಲ್ಲಿ ಕಿರಿಕಿರಿ, ತುಂಬ ಕಿರಿಕಿರಿ. ನಾನು ಆವಾಗಲೂ ಅಷ್ಟೇ ವಾಸ್ತು ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದ್ದೆಲ್ಲ ಇದೆ. ಬಟ್ ಏನೋ ಗೊತ್ತಿಲ್ಲ ನನಗೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನಾದರೂ ಈ ಥರದ್ದು ಬ್ಯಾಡ್ ಇನ್ಸಿಡೆಂಟ್ ಆಯಿತು ಅಂದರೆ ಆ ವರ್ಷ ಪೂರ್ತಿ ನನಗೆ ಎಸ್ಪೆಷಲಿ ಫೈನಾನ್ಸ್ ವಿಷಯದಲ್ಲಂತೂ ತುಂಬಾ ಸಫರ್ ಮಾಡ್ತೀವಿ ನಾವು. ಸೊ ಅದಕ್ಕೆ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡೋವಾಗ ತುಂಬ ಯೋಚನೆ ಮಾಡಿ ನನ್ನ ಕೈಲಿ ಆಗುತ್ತಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡಿನೇ ಮಾಡೋದು. ಏನಾದರೂ ಒಂದು ಸ್ವಲ್ಪ ಅದಕ್ಕೆ ನನ್ನ ಕೈಲಿ ಆಗಲ್ಲಪ್ಪ ಬೇಡ ಅಂತ ಅನಿಸ್ಬಿಟ್ರೆ ನಾನು ಮಾಡೋದಕ್ಕೆ ತುಂಬಾ ಹಿಂದೆ ಮುಂದೆ ಯೋಚನೆ ಮಾಡ್ತೀನಿ. ಸೊ ಹಾಗೆ ಆ ವರ್ಷ ಕೂಡ ನಾವು ಅದೇ ಥರನೇ ಸಫರ್ ಮಾಡಿದ್ವಿ. ಬಟ್ ಆಮೇಲೆ ಅದ್ರ ನೆಕ್ಸ್ಟ್ ಇಯರು ಮತ್ತು ನಾರ್ಮಲ್ ಆಗೇ ಪೂಜೆ ಗೀಜೆ ಎಲ್ಲ ಆಯಿತು. ಇದನ್ನು ಕೆಲವ್ರು ನಂಬೋದು, ಕೆಲವ್ರು ನಂಬ್ದೇನೇನೋ ಇರ್ಬೋದು, ಓ ಈ ಥರ ಎಲ್ಲ ಆಗುತ್ತಾ ಅಂತ ಡಿಬೇಟ್ ಕೂಡ ಮಾಡ್ಬೋದು. ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಇದು ನನ್ನ ಎಕ್ಸ್ಪೀರಿಯೆನ್ಸು. ಯಾಕೆಂದರೆ ಬೆಳಗ್ಗೆ ಹರಿದ್ರೆ ಏನದು ಹತ್ತತ್ರ ಒಂದೂವರೆ ಎರಡು ಗಂಟೆ ಆಗಿತ್ತು ಅವರು ನನಗೆ ಪಾರ್ಸಲ್ ಅಂತ ತೊಗೊಂಬಂದಾಗ. ನಾನು ಅಷ್ಟೊತ್ತಿಗಾಗಲೇ ಮನೆಯೆಲ್ಲ ಕ್ಲೀನ್ ಮಾಡಿ ಏನಂತಾರೆ ದೇವ್ರಿಗೆ ಸೀರೆ ಗೀರೆ ಎಲ್ಲ ಉಡಿಸಿ ರೆಡಿ ಮಾಡ್ಕೊಂಡು ಇಟ್ಟಿದ್ದಂಥದ್ದು. ಅವ್ರು ತಂದಾಗ ನಾನು ಏನು ಮಾಡಬೇಕು ಅಂತಲೇ ನಂಗೆ ಗೊತ್ತಾಗಿಲ್ಲ. ಅವ್ರು ನನ್ನ ಕೇಳಲೇ ಇಲ್ಲ, ನಿನ್ಗೆ ಊಟ ಬೇಕಾ ಏನು ಅಂತ, ಅಥವಾ ಏನು ತರಲಿ ಅಂತಲೂ ನನಗೆ ಕೇಳಿರಲಿಲ್ಲ. ಅವ್ರ ಪಾಪ ನಾನು ರಾತ್ರಿಯೆಲ್ಲ ಇದ್ದಿದ್ನಲ್ಲ ಅಂತ ಅವ್ರು ತೊಗೊಂಬಂದಿದ್ದಾಯಿತು. ಸೊ ಹೀಗೆ ಈ ಥರದ್ದೆಲ್ಲ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ ತುಂಬ ಮಡಿಯಿಂದ ಮಾಡಬೇಕಾಗತ್ತೆ, ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬನ. ಯಾಕೆಂದರೆ ಜಿ ಯಾವ ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಮನುಷ್ಯಂಗೆ ದುಡ್ಡಿನ ವಿಚಾರದಲ್ಲಿ ತುಂಬಾ ಒಳ್ಳೆ ರ್ಯಾಪೋ ಇರಬೇಕು. ಇಲ್ಲ ಅಂತಂದರೆ ತುಂಬ ಸ್ಟ್ರಗಲ್ ಮಾಡ್ತೀವಿ ನಾವು. ಸೊ ಅದಕ್ಕೆ ನಾನು ಹೇಳೋದು, ವರಮಹಾಲಕ್ಷ್ಮಿ ಹಬ್ಬನ ಯಾರಾದರೂ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ಫ್ಯಾಮಿಲಿ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಾವು ಒಬ್ಬರೇ ಮಾಡೋದಲ್ಲ, ಅದು ಹೆಂಗಸು ಒಬ್ಬರೇ ಮಾಡೋದಲ್ಲ, ಅಥವಾ ಹುಡುಗಿ ಒಬ್ಬಳೇ ಮಾಡೋದಲ್ಲ, ಅದು ಗಂಡನ ಇನ್ವಾಲ್ವ್ಮೆಂಟ್ ಕೂಡ ಅಷ್ಟೇ ಇರುತ್ತೆ. ಸೊ ಅವ್ರಿಗಿಬ್ರಿಗೂ ಕಮ್ಯುನಿಕೇಷನ್ ಇರಬೇಕು ಆ ಟೈಮ್ನಲ್ಲಿ.
ಮನೆಯಲ್ಲಿ ನಾವೇನೋ ಪೂಜೆ ಮಾಡ್ತಿರ್ತೀವಿ, ಅಲ್ಲೆಲ್ಲ ಹೋಗಿ ನಾನ್ ವೆಜ್ ತಿನ್ನೋದಿರ್ಬೋದು, ಇಲ್ಲಾಂದರೆ ಅತ್ತೆ ಮನೆಯಲ್ಲಿ ಅತ್ತೆ ಮಾ ಪೂಜೆ ಮಾಡ್ತಿರ್ತಾರೆ, ನನಗೂ ಅವ್ರಿಗೂ ಸಂಬಂಧ ಇಲ್ಲ, ನಾನೇನು ಮಾಡಿಕೊಂಡ್ರು ನಡೆಯುತ್ತೆ, ನಾನು ನಾನ್ ವೆಜ್ ತಿಂದರೆ ಏನು ಪ್ರಯೋಜ ಏನೂ ಆಗಲ್ಲ ಅಂತ ಅವೆಲ್ಲ ಆಗೋದೇ ಇಲ್ಲ. ಒಂದು ಫ್ಯಾಮಿಲಿ ಅಂತ ಅಂದಮೇಲೆ ಅದು ಫ್ಯಾಮಿಲಿನೇ, ಯಾವ ರಿಲೇಷನ್ಶಿಪ್ಪನ್ನು ನಾವು ಬಿಟ್ಕೊಡೋಕ್ಕಾಗಲ್ಲ ಅಷ್ಟು ಸುಲಭವಾಗಿ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋವಾಗ ಆದಷ್ಟು ಶಿಸ್ತಿಂದ, ಶ್ರದ್ಧೆಯಿಂದ, ಮಡಿಯಿಂದ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೊಂದು ನನ್ನ ಕಡೆಯಿಂದ ನನ್ನ ಅನುಭವನ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಹಾಗಾಗಿ ನಾನು ಅಮ್ಮ ಆ ಥರ ಹೇಳಿದ್ಮೇಲೆ ಏನಂತಾರೆ, ಒಂದು ವರ್ಷದವರೆಗೂ ಕಳಸ ಕೂರ್ಸ್ ಕಳಸ ಯಾವುದೇ ಹಬ್ಬ ಮಾಡಬಾರ್ದಂತೆ ಜೋರಾಗಿ ಅಂತ ಅಂದಮೇಲೆ ನಾನು ಸರಿ ಬೇಡ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಬಟ್ ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿ ನಾನು ಮಾಡ್ತೀನಿ ಕೂಡ. ಸೊ ಹಂಗಾಗಿ ಸಂಜೆಗೆ ನಾನು ಆಗಲೇ ಹೇಳ್ದಂಗೆ ದೀಪ ಒಂದು ದೀಪ ಉರಿತಾಯಿತ್ತು, ಇನ್ನೊಂದು ದೀಪ ಹಾಗೆ ಇತ್ತು, ಆಫ್ ಆಗಿತ್ತು. ಸೊ ನಾನು ದಿ ಏನಂತಾರೆ ಸೀರೆ ತಂದಿದ್ನಲ್ವ, ಆ ಸೀರೆನ ದೇವ್ರ ಮುಂದೆ ಇಟ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೆ. ಸೊ ಅಷ್ಟೊತ್ತಿಗಾಗಲೇ ಅರಿಶಿನ ಕುಂಕುಮ ಕರಿಯೋಕ್ಕೆ ಅಂತ ಬಂದರು. ತುಂಬ ಖುಷಿ ಆಯಿತು. ದೀಪ ಹಚ್ಚಿದ ತಕ್ಷಣವೇ ಯಾರೋ ಒಬ್ಬರು ಮುತ್ತೈದೆ ಮನೆಗೆ ಬಂದರೆ ಮಹಾಲಕ್ಷ್ಮಿನೇ ಮನೆಗೆ ಬಂದಂಗೆ ಅಷ್ಟು ಖುಷಿಯಾಗುತ್ತೆ. ಸೊ ಹಾಗೆ ಮನೆಗೆ ಬಂದರು, ತುಂಬ ಖುಷಿ ಆಯಿತು. ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ನಾನು ಅವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತೊಗೊಂಬಂದೆ. ಅಷ್ಟೊತ್ತಿಗೆ ಒಂದು ನಾ ಒಂದು ಮೂರು ನಾಲ್ಕು ಜನ ನಮ್ಮ ಮನೆಗೆ ಕೂಡ ಕುಂಕುಮಕ್ಕೆ ಬಂದಿದ್ದರು. ಸೊ ಅವ್ರ ಮನೆಗಳಿಗೆಲ್ಲ ಹೋಗ್ಬಿಟ್ಟು ಕುಂಕುಮ ಕೊಟ್ಕೊಂಡು, I mean ಕುಂಕುಮ ತೊಗೊಂಡು ನಾನು ಮನೆಗೆ ಬಂದೆ ಅಂತ ಹೇಳ್ಬೋದು. ವಿಸ್ಮಯ ಕೂಡ ನನ್ನ ಜೊತೆಗೆ ಬಂದಿತ್ತು. ಬಟ್ ಅದೆಲ್ಲ ವೀಡಿಯೋಸ್ ನಾನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಎಷ್ಟಾಯಿತು ಅಷ್ಟು ಮಾತ್ರ ನಾನು ಮಾಡಿದ್ದೀನಿ. ಸೊ ಈ ಥರ ಇತ್ತು ನಮ್ಮನೆ ವರಮಹಾಲಕ್ಷ್ಮಿ ಈ ವರ್ಷದಲ್ಲಿ. ಮುಂದಿನ ವರ್ಷ ಹೇಗಿರುತ್ತೋ ಏನೋ, ನಾನು ಖಂಡಿತ ಅದು ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಹಳೆ ವೀಡಿಯೋಸಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಏಕೆಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟು ಫೈವ್ ಇಯರ್ಸ್ ಆಗ್ತಾ ಬಂತು. ಫೈವ್ ಇಯರ್ಸಲ್ಲಿ ಫೈವ್ ವರಮಹಾಲಕ್ಷ್ಮಿನೇ ನಾನು ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋಸ್ನ. ಸೊ ನಿಮಗೆಲ್ಲ ಗೊತ್ತಾಗುತ್ತೆ ನಾನು ಹೆಂಗೆ ಮಾಡ್ತಾಯಿದ್ದೆ ಅಂತ. ಈ ವರ್ಷ ಮಾತ್ರ ತುಂಬ ಸಿಂಪಲ್ಲಾಗೇ ಇರುತ್ತೆ. ಸೊ ವಿಸ್ಮಯಂಗೆ ಸ್ವಲ್ಪ ರೆಡಿ ಮಾಡ್ತಾಯಿದ್ದೆ, ಅದು ಸರಿಯಾಗಿ ಕ್ಯಾಪ್ಚರೇ ಆಗಿಲ್ಲ. ಸೊ ಅವಳನ್ನ ರೆಡಿ ಮಾಡಿ, ಯಾಕೆಂದರೆ ನಮ್ಮನೆಗೆ ಸದ್ಯದಲ್ಲಿರೋ ಮುದ್ದು ಲಕ್ಷ್ಮಿ ಪುಟ್ಟು ಲಕ್ಷ್ಮಿ ಅದೇ. ಸೊ ಅವಳು ಚೆನ್ನಾಗಿ ಕಾಣಬೇಕು, ಅವಳು ಚೆನ್ನಾಗಿರಬೇಕು. ಸೊ ಹಾಗಾಗಿ ನಾನು ರೆಡಿ ಆದಮೇಲೆ ಅವಳನ್ನು ರೆಡಿ ಮಾಡಿಲ್ಲ ಅಂತಂದರೆ ಮುಗೀತು ನನ್ನ ಕತೆ. ಸೊ ಹಂಗಾಗಿ ಅವಳನ್ನು ರೆಡಿ ಮಾಡಿ ನಾವು ಕೂಡ ರೆಡಿ ಆಗಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಅನುಭವ ಹೆಂಗಿದೆ ವರಮಹಾಲಕ್ಷ್ಮಿ? ನೀವೆಲ್ಲ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ, ಹೆಂಗೆ ನಡ್ಕೊಂಡು ಹೋಗ್ತಾ ಇದೆ, ನಿಮಗೆ ಎಷ್ಟು ಕಂಫರ್ಟ್ ಇದೆ ಹಬ್ಬ ಮಾಡೋಕ್ಕೆ ಅನ್ನೋದನ್ನು ಕಮೆಂಟ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಚಂದದ ಹಬ್ಬ, ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾದಂಥ ಹಬ್ಬ ವರಮಹಾಲಕ್ಷ್ಮಿ. ದೀಪಾವಳಿ ಇರ್ಬೋದು, ತುಂಬ ಇಷ್ಟ ನನಗೆ. ಅವೆರಡು ಹಬ್ಬನ ತುಂಬ ಇಷ್ಟಪಟ್ಟು ಖುಷಿಯಿಂದ ಮಾಡ್ತೀನಿ. ಅದರಲ್ಲೇನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ. ಸೊ ಹಾಗಾಗಿ.
ಸೊ ನಾನು ದೀಪ ಎಲ್ಲ ಹಚ್ಚಿದ್ಮೇಲೆ ವಿಸ್ಮಯಂಗೆ I mean ದೀಪ ಎಲ್ಲ ಹಚ್ಚಿದ ಮೇಲೆ ಕುಂಕುಮ ಅರ್ಶಿನ ತೊಗೊಳಕ್ಕೆ ಅಂತ ಹೋಗಿದ್ದೆ. ವಿಸ್ಮಯ ಬೆಳಗ್ಗೆ ಲೆಹೆಂಗ ಹಾಕ್ಕೊಂಡಿತ್ತು, ಸಂಜೆಗೆ ಬಂದು ಚೂಡಿದಾರ್ ಹಾಕ್ಕೊಂಡಿತ್ತು. ಅದು ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಎತ್ನಿಕ್ ವೇರ್ ಹಾಕ್ಕೊಬೇಕಂದ್ರೆ ಕಷ್ಟ. ಅದು ಏನಿದ್ರೂ ಮನೆಯಲ್ಲಿ ಹಾಕೊಳ್ಳೋ ಅಂಥದ್ದು ಏನಂತಾರೆ ಟ್ರ್ಯಾಕ್ ಪ್ಯಾಂಟು ಟಿ ಶರ್ಟ್ ಹಾಕೊಂಬಿಟ್ರೆ ನೆಮ್ಮದಿ ಅಂತ ಹೇಳ್ತಾ ಇರುತ್ತೆ ಯಾವಾಗಲೂ. ನಂಗೆ ಅದರಲ್ಲೇ ಖುಷಿ ಅಮ್ಮ, ಅದನ್ನೇ ಹಾಕಿ ನನಗೆ ಅಂತ ಹೇಳ್ತಿರುತ್ತೆ. ಬಟ್ ಯಾವಾಗಲೂ ಹಂಗೆ ಮಾಡೋಕ್ಕಾಗೋದಿಲ್ಲ ಅಲ್ಲ. ಸೊ ಹಾಗಾಗಿ ಅವಳಿಗೇನೋ ಚಾಕ್ಲೇಟ್ ಕೊಡ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ, ಅದು ಇದು ಎಲ್ಲ ನೆಪಗಳನ್ನ ಹೇಳಿಬಿಟ್ಟು ಒಂದು ಚೂಡಿದಾರ ಹಾಕಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ವಿಸ್ಮಯ ಅಂತ ಹೇಳ್ಬೋದು. ಸೊ ಹೀಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ನೀವೆಲ್ಲರೂ ಹೆಂಗೆ ಮಾಡಿದ್ರಿ ವರಮಹಾಲಕ್ಷ್ಮಿ ಹಬ್ಬನ? ನಿಮ್ಮ ಅನುಭವಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಂಗೆ ತುಂಬ ಖುಷಿಯಾಗುತ್ತೆ. ಊಟಕ್ಕೆ ಹೀಗೇನೆ ಸಿಂಪಲಾಗಿ ರಸಮ್ ರೈಸ್ ಮತ್ತು ಬಜ್ಜಿ ಮಾಡ್ಕೊಂಡಿದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಮತ್ತು ಹೊಸ ವೀಡಿಯೋ ಜೊತೆಗೆ ನಿಮಗೆಲ್ರಿಗೂ ಸಿಗ್ತೀನಿ ನಾನು. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.